7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಬಾಗಲಕೋಟೆ ಬಿಜಾಪುರ ಮಧ್ಯದಲ್ಲಿರ್ತಕ್ಕಂಥ ಸವನೂರು Savanahalli ROB over bridge ಅಂತ ಹೇಳ್ತಾರಲ್ಲ, ಮೇಲೆ ಸೇತುವೆಯ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡಿ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದೆವು. ಅದಕ್ಕೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಯ ಪ್ರಮುಖರು, ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಪ್ರಮಾಣದಲ್ಲಿ ಆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂಥೇಳಿ ನಾವು ಎಲ್ಲರೂ ಪಕ್ಷದ ಕಾರ್ಯಕರ್ತರಿಗೆ, ಜನರಿಗೆ ನಾವು ವಿನಂತಿ ಮಾಡ್ಕೋತೇವೆ. ನಾವು ತಪ್ಪದೇ ಬರಬೇಕು ಅಂಥೇಳಿ ನಾ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಸುಮಾರು ದಿವಸಗಳಿಂದ ಅದು ಒಂಥರ ಬೇಡಿಕೆ ಇತ್ತು ಜನರದು. ಇಲ್ಲಿ ಇಲ್ಲರಿ ಮೇಲೆ ಸೇತುವೆ ಆಗಬೇಕು, ಮೇಲು ಸೇತುವೆ ಆಗಬೇಕು ಅಂಥೇಳಿ ಹೇಳಿದ್ರು. ಆದರೆ ಮೇಲು ಸೇತುವೆ ಆಯಿತು, ಆದರೆ 2 ಲೇನ್ ಮಾಡಿದರು. 2 ಲೇನ್ ಮಾಡಿದ್ರೆ ಇನ್ನು ಮತ್ತೆ ಮುಂದೆ ನಾಳೆ 4 ಲೇನ್ ಆಯ್ತಂದ್ರೆ ಮತ್ತೊಂದು ಬ್ರಿಡ್ಜ್ ಕಟ್ಲಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಅದನ್ನು ಸ್ಟಾಪ್ ಇಡಿಸಿ ಮತ್ತೆ ರಟಾಯಿಕದಿಂದ ನಾವು ಚಾಲೂ ಮಾಡಿ ಡೆಲ್ಲಿಗೆ ಹೋಗಿ ಅಪ್ರೂವಲ್ಲ 4 ಲೇನ್ ತಂದ ಮೇಲೆ ಅದನ್ನು ಮತ್ತೆ ಕಟ್ಲಿಕ್ಕೆ ಪ್ರಾರಂಭ ಮಾಡಿ ಇವತ್ತು ಸಂಪೂರ್ಣ ಮುಗಿದೋಗ್ಯದ. ಭಾಳ ಚೆನ್ನಾಗಾಗ್ಯದ. ಸುಮಾರು 70 ಕೋಟಿ ರೂಪಾಯಿ ನರೇಂದ್ರ ಮೋದಿಯವರು ಅದಕ್ಕೆ ಹಣವನ್ನು ಕೊಟ್ಟಾರ. ನಾನು ಅವರಿಗೆ ನಮ್ಮ ಬಿಜಾಪುರ ಜನರ ವತಿಯಿಂದ ನಾನು ಅಭಿನಂದಿಸ್ತೀನಿ. ಅದು ಒಂದೇ ಅಲ್ಲ, ಬಿಜಾಪುರದಲ್ಲಿ 3 ರೈಲ್ವೆ ಸೇತುವೆಗಳಾದವು. ಹಿಂದೆ ಭಾಳ ಜನ ಎಲ್ಲರೂ ಹೇಳಿದ್ರು ಕಡೆ ಮಾಡ್ಲಿಕ್ಕೆ ಆಗಿರಲಿಲ್ಲ. ಆದರೆ ನನ್ನ ಅದೃಷ್ಟ ಮತ್ತು ಮೋದಿಯವರ ಒಂದು ನಮ್ಮ ಬಿಜಾಪುರ ಜನರ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ 3 ಓವರ್ ಬ್ರಿಡ್ಜ್ಗಳನ್ನು ಒಂದೇ ವರ್ಷದಲ್ಲಿ ಒಂದೇ ಬಜೆಟ್ನಲ್ಲಿ ಹಾಕಿ ಇವತ್ತು ಜನರಿಗೆ ಅನುಕೂಲ ಮಾಡಿಕೊಟ್ಟಾರ. ನಾನು ಅವ್ರಿಗೆ ಅಭಿನಂದಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.